ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು kobbari mitayi ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಮನೆಯಲ್ಲಿ ಹಸಿ ಕೊಬ್ಬರಿ ಇದ್ದರೆ ನಾವು ಈ ಥರ ಕೊಬ್ಬರಿ ಮಿಠಾಯಿನ ಮಾಡ್ಕೋಬೋದು. ಈ ಹಸಿ ಕೊಬ್ಬರಿಯಿಂದ ನಾವು ಚಟ್ನಿನೂ ಮಾಡ್ಕೊಳ್ತೀವಿ, ಮತ್ತು ಇದೊಂಥರ ಮಿಠಾಯಿನೂ ಮಾಡ್ಕೊಳ್ಳಿ. kobbari mitayi ಕೊಬ್ಬರಿನೂ ಹಾಳಾಗೋದಿಲ್ಲ. ನಾವು ದೇವಸ್ಥಾನಕ್ಕೆ ಅದು ಹೋದಾಗ ಕೊಬ್ಬರಿನ ಜಾಸ್ತಿ ಇದ್ದರೆ ಈ ಥರ ಮಿಠಾಯಿ ಮಾಡ್ಕೊಂಡು ಒಂದು ಹದಿನೈದು ದಿನದವರೆಗೂ ಇಟ್ಕೋಬೋದು. ಇದು ಕೊಬ್ಬರಿ ಹಾಳಾಗತ್ತೆ ಅಂಥೇಳಿ ನಾನು ಈ kobbari mitayi ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಒಂದು ಕಾಯಿ ತೊಗೊಂಡಿದ್ದೀನಿ. ಇದರೊಳಗಿನ ತಿರುಳನ್ನೆಲ್ಲ ಈಗ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈಗ ಈ ಥರ ಪೀಸ್ಗಳನ್ನ ಕಟ್ ಮಾಡ್ಕೊಂಡು ನಾನು ಇವನ್ನ ಒಂದು ಪಾತ್ರೆಗೆ ಹಾಕೊಂಡು ಇವನ್ನ ಚೆನ್ನಾಗಿ ವಾಶ್ ಮಾಡ್ತೀನಿ. ಈಗ ಒಂದು ಸ್ವಲ್ಪ ನೀರು ಹಾಕೊಂಡು ತೊಳೆದಿಟ್ಕೋಬೇಕು ಇದನ್ನು ನೋಡಿ. ನಾವು ನೀರು ಹಾಕೊಂಡು ಈಗ ತೊಳಿತೀನಿ ಇದನ್ನು. ಸ್ವಲ್ಪ ಏನಾದ್ರು ತೆಂಗಿನದು ಗರಿ ಇದ್ದರೆ ಹೋಗುತ್ತೆ ಅಂಥೇಳಿ ತೊಳ್ಕೊತಾ ಇದ್ದೀನಿ ನೋಡಿ. ಚೆನ್ನಾಗಿ ಈಗ ತೊಳ್ಕೊಂಡು ಸಪ್ರೇಟ್ ಮಾಡ್ಕೋಬೇಕು. ಈಗ ಇದನ್ನು ನಾನು ಒಂದು ಮಿಕ್ಸಿ ಕಪ್ಪಿಗೆ ಹಾಕೊಂಡು ಇದನ್ನು ನುಣ್ಣಗೆ ರುಬ್ಕೊಂಬ ರುಬ್ಕೊಂಬರ್ಬೇಕು ನೋಡಿ. ನಾನು ಸ್ವಲ್ಪ ಸ್ವಲ್ಪ ಹಾಕೊಂಡು ಇದನ್ನು ಮಿಕ್ಸಿಗೆ ರುಬ್ಕೊಂಬರ್ತೀನಿ. ಇದ್ರ ಸರಿಯಾದ ಅಳತೆಯನ್ನು ಹೇಳ್ತೀನಿ ಈಗ ನಾನು ನೋಡಿ. ನೀರು ಹಾಕೋದನ್ನೇ ಈ ಥರ ಸ್ವಲ್ಪ ಸ್ವಲ್ಪನೇ ರುಬ್ಕೊಳ್ಬೇಕು. ಈಗ ಒಂದು ಗ್ಲಾಸ್ ತೊಗೊಳ್ಳಿ. ಈ ಗ್ಲಾಸ್ ಅಳತಿಲೇ ಇದೆಷ್ಟು ತೊಗೋತೀವಲ್ಲ ಅದೇ ಅಳತೆಯಲ್ಲಿ ನಾವು bella ತೊಗೋಬೇಕು ನೋಡಿ. ಇದೇ ಥರ ನಾನು ಇನ್ನೊಂದು ಸಲ ಮಿಕ್ಸಿ ಮಾಡ್ಕೊಂಬಂದ ಇದಕ್ಕೆ ಕಪ್ ಅಳತಿಲೇ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಈಗ ಒಂದು ಗ್ಲಾಸ್ ಇದನ್ನು ತೊಗೊಂಡಿದ್ದೀನಿ ಕೊಬ್ಬರಿ ತುರಿನ ಮಿಕ್ಸಿ ಮಾಡ್ಕೊಂಡಿದ್ದ. ಇನ್ನೂ ಸ್ವಲ್ಪ ಇದೆ, ಅದನ್ನೊಂದು ಮಿಕ್ಸಿ ಮಾಡ್ಕೊಂಡಿದ್ದನ್ನು ನಾನು ಒಂದೂವರೆ ಕಪ್ ಆಗಿದೆ ಇದು. ಈ ಥರ ಒಂದೂವರೆ ಕಪ್ ನಾನು ಬೆಲ್ಲನ ತೊಗೊಳ್ತೀನಿ ಇದಕ್ಕೆ. ಇದನ್ನು ನಾನೀಗ ಇದರೊಳಗಿನ ಸ್ವಲ್ಪ ಸ್ವಲ್ಪ ನೀರಂಶ ನೀರಿನ ಅಂಶ ಹೋಗೋ ಮಟ್ಟ ಅಂಥೇಳಿ ಸ್ವಲ್ಪ ಹುರ್ಕೊಳ್ತೀನಿ. ಕಡಿಮೆ ಉರಿ ಹುರಿಯಲ್ಲಿ ಹುರ್ಕೊಳ್ಬೇಕು. ಈಗ ಇದು ಚೆನ್ನಾಗಿ ಹುರಿದಿದೆ ನೋಡಿ, ನೀರಿನ ಅಂಶ ಹೋಗಿದೆ. ಇದಕ್ಕೇ ನಾನು ಒಂದು ಸ್ಪೂನ ತುಪ್ಪ ಹಾಕೋತಿದ್ದೀನಿ ನೋಡಿ. ತುಪ್ಪ ಹಾಕೊಂಡು ಚೆನ್ನಾಗಿ ಇದನ್ನು ಐದು ಮಿನಿಟ ಕಡಿಮೆ ಉರಿಯಲ್ಲಿ ಹುರ್ಕೊಳ್ಬೇಕು. ಕಡಿಮೆ ಉರಿಯಲ್ಲಿ ಇದನ್ನು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನ ಹುರ್ಕೊಳ್ಬೇಕು ನೋಡಿ. ಈಗ ಗರಿ ಗರಿ ಆಗಿದೆ ಇದು. ಇದರೊಳಗಿನ ಹಸಿ ವಾಸನೆನೂ ಹೋಗುತ್ತೆ ಮತ್ತು ನೀರಿನ ಅಂಶನೂ ಹೋಗುತ್ತೆ. ಈಗ ಈಗ ಇದಕ್ಕನ್ನು ನಾವು ಒಂದು ಒಂದು ಗ್ಲಾಸ ಬೆಲ್ಲದ ಪುಡಿನ ತೊಗೊಂಡಿದ್ದೀನಿ, ಬೆಲ್ಲದ ಪೌಡರು. ಬೆಲ್ಲ ಬೆಲ್ಲದ ಪೌಡರ್ ಇಲ್ಲದೇ ಇದ್ದರೆ ನೀವು ಬೆಲ್ಲನ ಕಟ್ ಮಾಡ್ಕೊಂಡು ಹಾಕೋಬೋದು.
ನೋಡಿ, ಒಂದು ಗ್ಲಾಸ್ ಬೆಲ್ಲದ ಪೌಡರ್ ತೊಗೊಂಡು ನಾನೀಗ ಬೆಲ್ಲ ಮತ್ತು ಕೊಬ್ಬರಿ ಚೆನ್ನಾಗಿ ಮಿಕ್ಸ್ ಆಗುವವರೆಗೂ ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಇನ್ನೂ ಅರ್ಧ ಕಪ್ ಬೆಲ್ಲನೂ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಮಿಕ್ಸ್ ಆದ ಬಳಿಕ ನೋಡಿ, ಇದು ಒಂದೂವರೆ ಕಪ್ ಕೊಬ್ಬರಿಗೆ ಒಂದೂವರೆ ಕಪ್ ಬೆಲ್ಲನೇ ಬೇಕು. ಇದಿಷ್ಟು ಸಾಕಾಗಲ್ಲ. ನೋಡಿ, ಇದನ್ನು ಕಡಿಮೆ ಉರಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಈಗ ಬೆಲ್ಲ ಮತ್ತು ಕೊಬ್ಬರಿ ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ. ಈ ಥರ ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಂಡು ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಕಡಿಮೆ ಉರಿಯಲ್ಲಿ ಬೆಲ್ಲ ಕರಗುವವರೆಗೂ ನಾವು ಫ್ರೈ ಮಾಡ್ಕೊಳ್ಬೇಕು. ಈಗ ಮತ್ತೆ ನಾನು ಅರ್ಧ ಗ್ಲಾಸು ಬೆಲ್ಲದ ಪೌಡಿನ ತೊಗೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನೋಡಿ, ಈಗ ಚೆನ್ನಾಗಿ ಬೆಲ್ಲ ಮತ್ತು ಕೊಬ್ಬರಿ ಮಿಕ್ಸ್ ಆಗಿದೆ. ಈಗ ಇದನ್ನು ನಾವನ್ನ ಕಡಿಮೆ ಉರಿಯಲ್ಲಿ ಐದು ಮಿನಿಟ್ ಮತ್ತೆ ಬೇಯಿಸ್ಕೊಳ್ಬೇಕು. ಇದು ನೀರು ಹಾಕದಿರೋದ್ರಿಂದ ನಾವು ಇದನ್ನು ಹದಿನೈದರಿಂದ ಇಪ್ಪತ್ತು ದಿನ ಇಟ್ಕೊಳ್ಬೋದು ಕೊಬ್ಬರಿ ಮಿಠಾಯಿನ. ನೋಡಿ, ಚೆನ್ನಾಗಿ ಕೊಬ್ಬರಿ ಬೆಲ್ಲ ತುಪ್ಪ ಎಲ್ಲ ಮಿಕ್ಸ್ ಆಗಿ ಈಗ ನೀರು ಬಿಡ್ತಾ ಇದೆ ನೋಡಿ. ಈ ಥರ ಕಲರ್ ಚೇಂಜ್ ಆಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಆ ಕಡೆ ಈ ಕಡೆ ತುಪ್ಪ ಎಲ್ಲ ತುಪ್ಪದ ಸ್ವಲ್ಪ ಇದು ಗುಳ್ಳೆಗಳು ಕಾಣ್ತಾ ಇಲ್ಲ, ಚೆನ್ನಾಗಿ ಮಿಕ್ಸ್ ಆಗಿದೆ ಇದು. ನೋಡಿ, ಕಲರ್ ಚೇಂಜ್ ಆಗಿದೆ. ಈಗ ನಾವು ಇದನ್ನು ಒಂದು ತಟ್ಟೆಗೆ ಹಾಕೋಣ. ಸ್ವಲ್ಪ ತುಪ್ಪ ಸವರಿ ನಾವು ಒಂದು ತಟ್ಟೆಗೆ ಹಾಕೋಣ ಇದನ್ನು ನಾವು. ನೋಡಿ, ನಾನು ಇನ್ನೂ ಒಂದು ಮಿನಿಟ್ ಬೇಯಿಸ್ಕೋತಾ ಇದ್ದೀನಿ. ಈಗ ಆರಿದೆ ಸ್ವಲ್ಪ ಇದು. ಈ ಗ್ಯಾಸ್ ಆಫ್ ಮಾಡ್ಕೊಂಡು ನಾವು ಒಂದು ತಟ್ಟೆಗೆ ಸ್ವಲ್ಪ ತುಪ್ಪ ಸವರುತ್ತಾ ಇದ್ದೀನಿ ನೋಡಿ. ಈಗ ನಾನು ತುಪ್ಪನ ಪ್ಲೇಟಿಗೆಲ್ಲ ಚೆನ್ನಾಗಿ ಹಚ್ಕೋಬೇಕು, ಕೈಲೇನೆ ಹಚ್ಕೊಳ್ಳಿ ಈ ಥರ ಹಚ್ಕೊಂಡು. ಈಗ ನಾವು ಏನು ಕೊಬ್ಬರಿ ಮಿಠಾಯಿ ರೆಡಿ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಮಿಕ್ಸ್ ಅದನ್ನೆಲ್ಲ ಈಗ ತಟ್ಟೆಗೆ ಹಾಕೋತಾ ಇದ್ದೀನಿ. ಬಿಸಿ ಇರ್ತನ ಹಾಕೋಬೇಕು. ಹಸಿ ಕೊಬ್ಬರಿ ಜಾಸ್ತಿ ಇದ್ದರೆ ಮನೆಯಲ್ಲಿ ಈ ಥರ ಮಾಡಿ ಇಟ್ಕೊಳ್ಳಿ. ಈ ಥರ ಉಂಡೆನೂ ಮಾಡ್ಕೊಳ್ಬೋದು. ನೋಡಿ, ಚೆನ್ನಾಗಿ ಈಗ ನಾನು ಕೈಲೇನೆ ಇದನ್ನು ಈ ಥರ ತಟ್ಕೊಳ್ಬೇಕು. ಸ್ವಲ್ಪ ಬಿಸಿ ಇರತ್ತೆ, ನಿಧಾನಕ್ಕೆ. ಈ ಥರ ತುಪ್ಪ ಇರೋದ್ರಿಂದ ನಮಗೆ ಬಿಸಿ ತಾಗೋದಿಲ್ಲ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡು ನಾನು ಇನ್ನೊಂದು ಸ್ಪೂನ್ ತೊಗೊಂಡು ಅದರ ಸ್ಪೂನ್ಲೇನ ಈ ಥರನೂ ಮಾಡ್ಕೊಳ್ಬೋದು ನೀವು. ಈ ಥರ ಸ್ಪೂನ್ ತೊಗೊಂಡು ರೌಂಡ್ ರೌಂಡಾಗಿ ತಟ್ಬೋದು. ಈಗ ಇದನ್ನು ನಾನು ಒಂದು ಹದಿನೈದು ಮಿನಿಟ್ ಬಿಟ್ಟು ಕಟ್ ಮಾಡ್ಕೊಳ್ತೀನಿ.
ನೋಡಿ, ಈಗ ಸ್ವಲ್ಪ ಹದಿನೈದು ಮಿನಿಟ್ ಆದಮೇಲೆ ಆರಿದೆ. ಈಗ ಈಗ ನಾನು ಚಾಕುಲೆ ನಿಮಗೆ ಯಾವ ಶೇಪ್ ಬೇಕು ಆ ಶೇಪ್ಲೆ ಕಟ್ ಮಾಡ್ಕೊಳ್ಬೋದು. ನಾನು ಇನ್ನೂ ಬಿಸಿ ಇರ್ತಾನೆ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಆರಬೇಕಿದು. ಹಿಂಗೂ ಚೆನ್ನಾಗಿ ಬರುತ್ತೆ, ಬಾಯಲ್ಲಿಟ್ಟರೆ ಕರಗತ್ತೆ, ಆ ಥರ ಇದೆ ಇದು. ಗಟ್ಟಿನೂ ಆಗಲ್ಲ ಇದು ಚಕ್ಕೆ ಕೊಬ್ಬರಿ ಮಿಠಾಯಿ. ಮಿಠಾಯಿ ಯಾವ ಥರ ಇರುತ್ತೆ ಆ ಥರ ರುಚಿ ರುಚಿಯಾಗಿರತ್ತೆ. ನೋಡಿ, ಈ ಥರ ತಗೋ ತೆಗೆದು ತೋರಿಸ್ತೀನಿ ನಿಮಗೆ ಕೊಬ್ಬರಿ ಮಿಠಾಯಿನ. ಈಗ ನಾನು ಇನ್ನೂ ಬಿಸಿ ಇದೆ ಸ್ವಲ್ಪ. ನೋಡಿ, ಈಗ ಒಂದೊಂದು ಒಂದೊಂದು ನಾನು ತೆಗೆದಿಟ್ಕೋತೀನಿ. ಒಂದು ಹಾಫ್ ಆ್ಯನ್ ಅವರ್ ಆದಮೇಲೆ ಚೆನ್ನಾಗಿ ಶೇಪ್ ಬರುತ್ತೆ. ನಾನೀಗ ಹದಿನೈದು ಮಿನಿಟ್ ಆದಮೇಲೆ ಕಟ್ ಮಾಡಿ ತೋರಿಸಿದ್ದಕ್ಕೆ ಈ ಥರ ಕಾಣ್ತಾ ಇದೆ ನೋಡಿ. ಈಗ ನೋಡಿ, ಒಂದೊಂದೇ ಒಂದೊಂದೇ ನಾನು ಈಗ ಪ್ಲೇಟಿಗೆ ಸರ್ವ್ ಮಾಡ್ತೀನಿ. ಈ ಥರ ಇಟ್ಕೊಂಡು ನೀವು ಮಕ್ಕಳಿಗೆ ಇದನ್ನು ಬೆಳಗ್ಗೆನೂ ಕೊಡ್ಬೋದು, ವಯಸ್ಸಾದವ್ರಿಗೂ ಚೆನ್ನಾಗಿರತ್ತೆ, ಗಟ್ಟಿನೂ ಇರಲ್ಲ ಇದು. ಈ ಥರ ಮಾಡ್ಕೊಳ್ಳಿ, ಗಟ್ಟಿ ಬರಲ್ಲ. ರುಚಿ ರುಚಿಯಾದ ಕೊಬ್ಬರಿ ಮಿಠಾಯಿ ರೆಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನೀವು ಮನೆಯಲ್ಲಿ ಮಾಡಿ ಮನೆಯದವ್ರಿಗೂ ಕೊಡಿ. ಮಾಡಾದಮೇಲೆ ಹೆಂಗೆ ಬಂದಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. Thank you.